Hi, hello, welcome back to my YouTube channel. ನಾನಿತ್ತೆ ಕಾಂಡೆ ಶಾಪಿಗೆ ಬೈದೆ. ಇತ್ತೆ ಟೈಮ್ ಆತಂಡು 7 ಓ ಕ್ಲಾಕ್. ಇತ್ತೆ 7 ಗಂಟೆ ಆತಂಡು, 7:22 ಆಂಡ್. ಯಾನ್ ಈತ್ ಬೇಗ ದಾಯ ಬೈದೆ ಅಂತ ನಿಕುಲು ಎನ್ನಾರು, ಈತ್ ಬೇಗ ದಾಯ ಅಂಗಡಿಗೆ ಬೈದೆರ್. ಎನ್ನ ಹಸ್ಬೆಂಡಿಗೆ ಡ್ಯೂಟಿ ಬೇಗ ಪಾಡ್ದೆರ್. ಅಂಚಾದ್ ಅರೆಗ್ ಬೇಗ ಪೋವೆರುಂಡು. ಅಂಚ ಎಂಕ್ಲೆನ್ ಬುಡ್ದು ಆರ್ ಪೋಯೆರ್. ನನ ಎಂಕುಲು ಮೆಲಾನೆ ಬಾಲೆನ್ ಮೂಲೆ ಶಾಲೆ ಪಿದಡ್ಪಾದ್, ಎಂಕ್ ಮುಲ್ಪಡ್ದು ಮುಟ್ಟ ಬಾಲೆಗ್ ಶಾಲೆ. ಅಂಚಾದ್ ಮುಲ್ಪಡ್ದು ಬೊಕ್ಕ ಯಾನ್ ಪಿದಡ್ಪಾದ್ ಯಾನ್ ಅಲ್ಲೆಲ್ಲ ತಗೊಂಡು ಶಾಲೆಗ್ ಬುಡ್ದು ಬರ್ಪೆ. ಇಜ್ಜಿಂಡ ಎಂಕುಲು ಅಲ್ತಿರ್ದು ಎಂಕುಲು ಬಸ್ಸಟೇ ಬರೋಡಾಪುಂಡು. ಎಂಕ್ಲೆಗ್ ಪಿರ ಇಲ್ಲರ್ದು ಬಸ್ ಸ್ಟ್ಯಾಂಡ್ ಮುಟ್ಟ ಪೂರ ನಡತೊಂದು ಬರೋಡು. ಪೂರ ಅಲ್ತರ್ದು ಬಸ್ ಬತ್ತದು, ಕುಡ ಇಡೆ ಬತ್ತದು, ಪೂರ ಮುಲ್ಪರ್ದು ಬಾಲೆ ಶಾಲೆ ಕೂಡ ಯಾನ್ ಲೆತ್ತೊಂದು ಪೋನಾಗ ಲೇಟ್ ಆಪುಂಡು. ರಡ್ಡ್ ಜೋಕುಲತೆ, ಬರ್ಸಲ ಉಂಡು, ಜೋರು ಬರ್ಸಲ ಉಂಡು. ಅಂಚ ಮಸ್ತ್ ಬಂಗ ಆಪುಂಡು. ಐಕೋಸ್ಕರ ಕಾಂಡೆ ಒಂಚೂರು ಬೇಗನೆ ಪಿದಂಡ ಮುಲ್ಪ ಬತ್ತದು ಮೆಲಾನೆ ಒಂಚೂರು ಮಲ್ಲೆಜ್ಜಿ ನಿಧಾನೋಡು ಒಂಚೂರು ಪಿದಾಡ್ಪಾದ್ ತೊಂಪೋಲಿ. ಕಾಂಡೆ ಒಂಚೂರು ಬೇಗ ಲಕ್ಕೋಡು, ಬೇಗ ಪಿದಾಡೋಡು. ಉಂದಾತು ಪಿದಾಡ್ರೆ ದಾಲೆಜ್ಜಿ, ಅಲ್ಲೇ ನಂಚನೆ ಇಲ್ಲಲ್ದ ಅಂಗಿಡೆ ಎಲ್ಲ ತಂದು ಬರ್ಪಿನಿ. ಬೊಕ್ಕ ಮುಲ್ಪನೆ ಅಲ್ಲೇ ಯೂನಿಫಾರ್ಮ್ ಪೂರ ಪಾಡ್ದು ಮುಲ್ಪನೆ ಅಂತ ತರೆ ಪೂರ ಕಟ್ಟುದು ಯಾನ್ಲೆ ಒಂದು ಬುಡ್ದು ಬರೋಡು ಎಂಕ್. ಅಂಚ ಒಂದು ಎನ್ನ ಫಸ್ಟ್ ಬ್ಲಾಗ್. ಅಂಚಾದ್ ಯಾನ ಇನಿತ ದಿನತ್ತ ಫುಲ್ ಯಾನ್ ದಾದ ಪೂರ ಯಾನ್ ಮಲ್ಪುವೆ ಅಂದ್ ಪಂದ್ ನಿಕ್ಲೆಗ್ ಯಾನ್ ಶೇರ್ ಮನ್ಪುವೆ. ನನ ಯಾನ್ ಅಲೆನ್ ಬಾಲೆಗ್ ತರೆ ಕಟ್ಟುದು ಪಿದಾಡ್ಪಾವೆ. ಯಾನ್ ನಿಕ್ಲೆಗ್ ಬಕ್ಕ ತಿಕ್ಕುವೆ. ಯಾನಿತ್ತೆ ಬಾಲೆನ್ ಬುಡ್ದು ಬತ್ತಿನ ಆತೆ. ಬಚ್ಚಿಂಡ್, ಜೋರು ಬರ್ಸತ್ತಂಡು. ಜೋರು ಪಂಡ ಜೋರು ಬರ್ಸ, ಚಂಡಿ ಪುಂಡಿಯಾಯ. ಪೋದು ಬುಡ್ದು ಬತ್ತೆ. ಎನ್ನ ಶಾನ್ ಕುಲೊಂದು ಬಿಸ್ಕಿಟ್ ತಿನ್ನೊಂದುಲ್ಲೆ. ಬಿಸ್ಕಿಟ್ ದಾ ತಿಂಪಿನಪ್ಪ ಚೆನ್ನ, ದಾ ತಿಂಪಿನಿ? ಹಾ, ದಾ ತಿಂಪಿನಿ ಜಾ? ಹಾ, ಬನ್ನಿ, ದಾ ತಿಂಪಿನಿ ಬನ್ನಿ. ಹಾಯ್ ಬನ್ನಿ, ಹಾಯ್ ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್ ಬನ್ನಿ ಜೀಜ, ಹಾಯ್ ಬನ್ನಿ ಮಾತೆರೆಗ್ಲ, ಹಾಯ್ ಮಾತೆರೆಗ್ಲ ಬನ್ನಿ. ಶನ ಶನ, ಹಾಯ್ ಮಾತೆರೆಗ್ಲ ಬನ್ನಿ ಬನ್ನಿ.
ತಿನ್ಪಿನೆಟೆ ಬುಡ್ತಿ, ತಿನ್ಪಿನೆಟೆ ಬುಡ್ತಿ. ಆಗ ಅವು ಇಷ್ಟ ಅಂಡ್ ಕೋಡೆ ಪತ್ತೊಂಬತ್ತಿತ್ತೆ ಅದಾದನ ಇಷ್ಟ ಅಂಡ ಈಗ ಕೂಡ ಕೇಂಡೆ. ಅದು ಇಷ್ಟ ಆಪಿನ ಬಾರಿ ಕಮ್ಮಿ. ಹೂಕೊಂಡಲ ಒಂಜೇ ಸರ್ತಿ ಕುಡೋರ ಬೊಡ್ಚಿ ಪನ್ಪೆ. ದಾದನ ಒಂದು ಇಷ್ಟ ಅಂಡ್ ಅಂಚ ತಿನ್ನೊಂದುರ್ಲಿ. ನಾನು ಅಂತ ಒಂತೆ ಕೆಲಸ ಉಂಡೆನ್ನ ಕಟ್ಟಿಂಗ್ ಮನ್ಪೆರ ಪೂರ ಉಂಡು. ಪೂರ ಆಯ್ತು ಬಕ್ಕದಿಕ್ಕು. ಶಾನ್. ಯಾನ್ ಬಾಲೆನ್ ಜೆಪ್ಪದಾಯಿನೆಡ್ದ್ ಬೊಕ್ಕ ಎನ್ನ ಪೂರ ಒಂತೆ ಕಟ್ಟಿಂಗ್ ಪೂರ ಇತ್ತುಂಡು, ಬೇಲೆ ಇತ್ತುಂಡು. ಅಂಚ ಅವೆನ್ ಪೂರ ಮಂತೊಂದುಲ್ಲೆ. ಬಾಲೆ ಜೆಪ್ಪುನಗ ಮಾತ್ರ ಒಂತೆ ಬೇಲೆ ಆಪುಂಡು, ಬೊಕ್ಕ ಲಕ್ಕೆಡ ಬೇಲೆ ಆಪುಜಿ. ಅಂಚ ಕಾಂಡೆ ಒಂಜಿ ಆಯೆ ಒಂತೆ ಪೊರ್ತು ಗೊಬ್ಬುದು ಬೊಕ್ಕ ಜೆಪ್ಪುವೆ. ಜೆತ್ತಾಯಿನೆಡ್ದ್ ಬೊಕ್ಕ ಎನ್ನ ದಾದ ಉಂಡು ಬೇಲೆ ಬೇಗ ಬೇಗ ಮಂತೊನೊಡು ಯಾನ್. ಜೋಕುಲು ಉಪ್ಪುನ ಅಂಚೆನತೆ, ಜೋಕುಲು ಲಕ್ಕಿ ಬೊಕ್ಕ ಬೊಕ್ಕ ಬೇಲೆ ಆಪುಜಿ, ಪಕ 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 ಬೇಲೆ ಮಲ್ಪೊಡು. ಬೊಕ್ಕ ಮಿಡ್ಲುಡ್ ಏರಾಂಡ್ಲ ಗಿರಾಕಿ ಅಂಚ ಏರಾಂಡ್ಲ ಬತ್ತೆರ್ನಾಂಡ ಬೇಲೆಲ ಆಪುಜಿ. ಐಕೋಸ್ಕರ ಬೇಗ ಕಟ್ಟಿಂಗ್ ಪೂರ ಮಂತ್ ದೀಂಡ ಬೊಕ್ಕ ಸ್ಟಿಚಿಂಗ್ ಕುಲ್ಲೊಲಿ. ಬೊಕ್ಕ ನಡುಟು ಲಕ್ಕುವೆ ಆಯೆ, ಕಂಟಿನ್ಯೂಸ್ ಆದ್ ಜೆಪ್ಪುಜೆ. ಒಂಜಿ ಅರ್ಧ ಗಂಟೆ ಜೆತ್ತೆಡ ಪಿರ ಲಕ್ಕುವೆ, ಪಿರ ಜೆಪ್ಪವೊಡು ಆಯನ್. ಅಂಚ ಅವ್ವೇ ಆಪುಂಡು. ಅಂಚ ಪಕ್ಕ ಪಕ್ಕ ಎನ್ನ ಬೇಲೆನ್ ಪೂರ ಮುಗಿತೊನೊಡು. ಮಧ್ಯಾಹ್ನದ ಉಲಾಯಿ ಪೂರ ಎನ್ನ ಬೇಲೆ ಆವೊಡು. ಬೊಕ್ಕ ಆಯೆ ನೆಕ್ಸ್ಟ್ ರಡ್ಡನೇ ಸಲ ಜೆಪ್ಪುಜೆ, ಒಂಜೇ ಸರ್ತಿ ಜೆಪ್ಪುನಾಯೆ. ಒರಾನೆ ಜೆಪ್ಪುನು, ಒಂಜಿ ಒಂಜರೆ ಗಂಟೆ ಜೆಪ್ಪುವೆ, ಒಂಜರೆ ಗಂಟೆನೆ ಕರೆಕ್ಟ್. ಬೊಕ್ಕ ಐಡ್ ಜಾಸ್ತಿ ಜೆಪ್ಪುಜೆ. ಕಂಟಿನ್ಯೂಸ್ ಜೆತ್ತೆಡ ಒಂಚೂರು ಬೇಲೆ ಆಪುಂಡು ಪಕ್ಕ ಪಕ್ಕ. ಯಾನ್ ಬಾಲೆಗ್ ಶಾಲೆ ಪೋನಗ ವೀಡಿಯೋ ಮನ್ಪೊಡು ಎನ್ನಿನ್ ಪಿದಡ್ಪಾದ್ ಆಯಿ ಬೊಕ್ಕ. ಆಂಡ ಜೋರು ಬರ್ಸವೆ, ಬರ್ಸೊಗು ಆಯ್ಜಿ, ಲೇಟ್ಲ ಆಂಡ್. ಬೊಕ್ಕ ಪೋನಗಲ ಅವು ಫೋನ್ ಪತ್ತೊಂದು ಮನ್ಪೆರೆ ಆಯ್ಜಿ, ಚಂಡಿಲ ಆಪುಂಡತೆ. ಜೋರು ಎಡ್ಡೆ ಬರ್ಸ ಇತ್ತುಂಡು. ಅಂಚ ಬೊಕ್ಕ ಆಯ್ಜಿ ಎಂಕ್ ಅಲೆನ್ ತೊಜಪಾಯೆರೆ. ಯಾನ್ ಬಾಲೆನ್ ತೊಜಪಾವೊಡೊಂದು ಇತ್ತೆ, ಆಯ್ಜಿ ಬೊಕ್ಕ ತೊಜಪಾಯೆರೆ. ನೆಕ್ಸ್ಟ್ ವ್ಲಾಗ್ಡ್ ತೊಜಪಾವೆ ಅಲೆನ ಕರೆಕ್ಟ್ ಫೇಸ್. ಬೊಕ್ಕ ಪಾತೆರ್ಪಾವೆ ಯಾನ್. ಮಲ್ಲೊಲ್ಲಲ್, ಫಿಫ್ತ್ ಸ್ಟ್ಯಾಂಡರ್ಡ್ ಉಲ್ಲಲ್, 10 ಇಯರ್ಸ್ ಆಂಡಲೆಗ್. ಬ್ಯಾಗ್ ಬಾಲೆಗ್ 2 ಇಯರ್ಸ್ ನೆಕ್ಸ್ಟ್ ಮಂತ್ಗೆ ಆಪುಂಡು. ಬೇಲ್ಯ ಬಾಲೆ. ಅಂಚ ಅಂಚ ಅಲೆನ ಯಾನ್ ಅಕುಲು ರಡ್ಡ್ ಜನಲ ಗೊಬ್ಬುನೇನು ವೀಡಿಯೋ ಮಂತಿತ್ತೆ. ಕಾಂಡೆ ಬತ್ತದಕ್ಲೆಗ್ ಒಂಚೂರು ಪೊರ್ತು ಗೊಬ್ಬೆರುಂಡು, ಅವೆನ್ ವೀಡಿಯೋ ಮಂತಿತ್ತೆ. ಅವು ಬಾಲೆ ಡಿಲೀಟ್ ಮಲ್ತೆ, ಓತುದು ಬುಡಿಯೆನ ದಾನ್ನ. ಇತ್ತೆ ಮಧ್ಯಾಹ್ನ ಲಕ್ಕದೆ ಬಾಲೆ ಒಣಸು ಕುಲ್ಲಿ. ಆಯಗ್ ಒಣಸ್ ಮಲ್ಪವನನೇ ಒಂಜಿ ಮಲ್ಲ ಕೆಲಸ. ಒಣಸ್ ಮಲ್ಪುಜೆ, ಕುಲಿನೈಟೆ ಕುಲ್ಲುಜೆ, ಆಯನ ಗೊಬ್ಬುವೆ ಆಪುಂಡು. ಅಂಚ ಇಲ್ಲಲಾಂಡ ನಂಕ್ ಅಂಚಿ ಜಾಲಗ್ ಪೂರ ಕೊನೊದು ಇಂಚಿನ ಆಂಡಲ ಪುಚ್ಚೆನ ನಾಯಿಯ ಅಂಚ ದಾದಾಂಡಲ ತೊಜೆಪಾದಾಂಡಲ ರಡ್ಡ್ ವಣಸ್ ಕೊರಿಯರೆಗ್ ಆಪುಂಡು ನಂಕ್. ಆಂಡ ಶಾಪ್ ದುಲಾಯಿ ಕುಲೊಂದು ಮಲ್ಪುನ ಬಾರಿ ಬಂಗ ಆಪುಂಡು. ಬಂಜಿಗ್ ಕೊರ್ಪಿನ ತಿನ್ಪುಜೆ, ಗೊಬ್ಬುನನೇ ಅಂಚಿ ಇಂಚಿ ಬಲಿಪುನು ಅವ್ವೇ ಆಯಗ್ ಕೆಲಸ. ಕುಲ್ಲೈಟೆ ಕುಲ್ಲುಜೆ. ರಡ್ಡ್ ಬಂಜಿಗ್ ತಿನ್ಪುನ ಮಲ್ಲ ಕಷ್ಟ. ಬಯ್ಯಗ್ ಎನ್ನ ಪೊಪ್ಪ ಬತ್ತೆರ್. ಪೊಪ್ಪ ಪಂಡ ಆಂಡ ಆಯಗ್ ಪೊಪ್ಪ ಬನ್ನಗದ ಯಾನ್ ವೀಡಿಯೋ ಮನ್ಪೊಡು ನಿನ್ನೆ ಎಂಕ್ ಆಯ್ಜಿ ಅವು ಮನ್ಪೆರೆಗ್. ಬಟ್ ಕಾಲ್ ಬತ್ತುಂಡು. ಅಂಚ ಆಯಗ್ ಬಾರಿ ಖುಷಿ ಪೊಪ್ಪ ಪಂಡ. ಬಯ್ಯಗ್ ಆಯನ ಪೊಪ್ಪನೊಟ್ಟಿಗೆ ಪೂರ ಕ್ಲೀನಿಂಗ್ ಕೆಲಸ ಮಂತೊಂದುಲ್ಲೆ. ಉಂದು ಎನ್ನ ಮಗಲ್, ಉಂದು ಎನ್ನ ಹಸ್ಬೆಂಡ್. ಅಂಚ ಯಾನ್ ಇನಿತ ವ್ಲಾಗ್ನು ಇಡೀ ಎಂಡ್ ಮಂತೊಂದುಲ್ಲೆ ಫ್ರೆಂಡ್ಸ್. ನಿಕ್ಲೆಗ್ ಇಷ್ಟ ಆವೊಂದೆನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಆಯ್ನಾತ್ ಸಬ್ಸ್ಕ್ರೈಬ್ ಮನ್ಪುಲೆ. Thank you so much. ಯಾನ್ ಫಸ್ಟ್ ವ್ಲಾಗ್ ಆಯ್ನೆಡ್ದಾತ್ರ ಎಂಚ ಆದ್ರೂ ಗೊತ್ತುಜ್ಜಿ. ನಿಕಲ್ನ ಸಪೋರ್ಟ್ ಬೋಡು ಎಂಕ್. ನಿಕುಲ್ ಸಪೋರ್ಟ್ ಇತ್ತಿನ ಮಾತ್ರ ಎಂಕ್ ಯಾನ್ ನನಾತ್ ವೀಡಿಯೋ ಮನ್ಪೆರೆ ಎಂಕ್ ಆಪಿನಿ. ದಯಮಂತುದು ಯಾನ್ ಫಸ್ಟ್ ಟೈಮ್ ಮನ್ಪುನೆಡ್ದಾತ್ರ ದಾದಾಂಡ ತಪ್ಪಿತ್ತುಂಡ ನಿಕುಲು ಎಂಕ್ ಕಮೆಂಟ್ ಪಾಡ್ದು ಪನ್ಲೆ ತಪ್ಪು ಆತುಂಡಂದು. ಯಾನ್ ಅವೆನ್ ಕರೆಕ್ಟ್ ಮಲ್ಪೆ. ನೆಕ್ಸ್ಟ್ ವ್ಲಾಗ್ಡ್ ಯಾನ್ ಕರೆಕ್ಟ್ ಮನ್ಪುವೆ. ಆಯ್ನಾತ್ ಸಬ್ಸ್ಕ್ರೈಬ್ ಮನ್ಪುಲೆ. ಇಡೆಗ್ ಯಾನ್ ಎಂಡ್ ಮಂತೊಂದುಲ್ಲೆ ಇನ್ನಿತ ವ್ಲಾಗನ್ನು. Thank you so much ಮಾತೆರೆಗ್ಲ.
ಒಟ್ಟಿಗೆ ಒಟ್ಟಿಗೆ.